ಕರುಣಿಸಿ ಮರ್ತ್ಯ ಮಂಡಲದಲ್ಲಿ ಮಾನವರಲ್ಲಿ ಮನಗೇನಿ, ದೇವರಲ್ಲಿ ದೇವಗೇನಿ, ಸಿದ್ಧರಲ್ಲಿ ಶಿವಗೇನಿ ಆಗಿರತಕ್ಕಂಥ ಬೀರದೇವರ ಕರಸಂಜಾತನಾಗಿರತಕ್ಕಂಥ ಮಹಾತ್ಮ ಮಾಳಿಂಗೇಶ್ವರರ ಪಾವನ ಸನ್ನಿಧಾನದಲ್ಲಿ ಕೂಡ ಅನಂತನಂತವಾಗಿ ನಮಿಸಿ ಸಂಘದ ಒಡೆಯನು ಆರಾಧ್ಯ ತಂದೆ ಆಶ್ರಯದಾತನಾಗಿರತಕ್ಕಂಥ 21 ಧರ್ಮರಲ್ಲಿ 1.25 ಲಕ್ಷ ಸರದೀಪನಾಗಿ ಜಗವನ್ನ ಬೆಳಗತಕ್ಕಂಥ ಶ್ರೀ ಶ್ರೀ ಕರಿಯೋಗ ಸಿದ್ದೇಶನ ಸನ್ನಿಧಾನಕ್ಕೂ ಕೂಡ ಅನಂತನಂತವಾಗಿ ನಮಿಸಿ.
ಹೌದು. ನಮಿಸುತ್ತ ಅವ್ರು ಯಾರಿಪ್ಪ? ಹೌದು.
ಇವತ್ತು ಗೋಕಾಕ ತಾಲೂಕಿನ ಪಾವನ ಕ್ಷೇತ್ರವಾಗಿರತಕ್ಕಂಥ ಬೆಂಚಿನಮರಡಿ ಗ್ರಾಮದಲ್ಲಿ
ಹೌದ್ರಿಪ್ಪ.
ಈ ಒಂದು ಮದುವೆ ಸಮಾರಂಭದ ಶುಭಮಂಗಲ ಕಾರ್ಯಕ್ರಮದಲ್ಲಿ ಬಂದು ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ಕರುಣಿಸಿರತಕ್ಕಂಥ ಎಲ್ಲ ದೇವರುಗಳ ಪಲ್ಲಕ್ಕಿಗೆ ಮುತ್ತಿನ ಗದ್ದಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ
ಯಾರಿಪ್ಪ? ಸಲ್ಲಿಸುತ್ತ
ಬಂಧುಗಳು, ಪವಿತ್ರವಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ಮದುವೆ ಅಂತಕ್ಕಂಥ ಬಹಳ ಸುಂದರವಾಗಿರ್ತಕ್ಕಂಥ ಘಟ್ಟ ಇದು.
ಹೌದ್ ಹೌದ್ರಿಪ್ಪ.
ಪ್ರಪಂಚದೊಳಗ ಪುಣ್ಯಾತ್ಮರೇ ಮದುವೆ ಅಂದ್ರ ಮಧು ಅಂದ್ರ ಜೇನ.
ಹೌದು.
ಜೇನ ತುಂಬಿರ್ತಕ್ಕಂಥ ಬಾವಿ ಅಂತಕ್ಕಂಥದ್ದು ಕರೀತಾರ.
ಹೌದ್ರಿಪ್ಪ.
ಯಾವ ಮನುಷ್ಯನಿಗೆ ಪ್ರಪಂಚ ಮಾಡ್ಲಿಕ್ಕೆ ಬಂದದ ಎಲ್ಲವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಯದ.
ಹೌದ್ ಹೌದು.
ಯಾರಿಗೆ ಪ್ರಪಂಚ ಮಾಡ್ಲಿಕ್ಕೆ ಬಂದಿಲ್ಲ ಮನುಷ್ಯನಿಗೆ ಇನ್ಯಾವುದೂ ಕೂಡ ಸಾಧ್ಯವಾಗಿಲ್ಲ ಅಂತಕ್ಕಂಥ ಇತಿಹಾಸವನ್ನ ಹೇಳ್ಕೊಂಡು ಬಂದಾರ.
ಹೌದ್ರಿಪ್ಪ.
ಅಂತ ನಾಳೆ ಪುಣ್ಯಾತ್ಮರೇ ಪ್ರಪಂಚ ಲೋಕಕ್ಕೆ ಕಾಲಿಡತಕ್ಕಂಥ, ಪ್ರಪಂಚಕ್ಕೆ ಜೀವನಕ್ಕೆ ಕಾಲಿಡತಕ್ಕಂಥ ಗೋಪಾಲ ಮತ್ತು ಭಾರತೀಯವರ ದಾಂಪತ್ಯ ಜೀವನ ನೂರು ನೂರು ವಸಂತಗಳವರೆಗೆ.
ಹೌದು. ಹೌದು.
ಒಂದು ಕಡೆ ಕವಿ ಬರೀತಾನ, ಬಿದರು ಹುಟ್ಟುತ್ತಾಗಲೇ ಬಿದರಿಗೆ ಗೊತ್ತಿಲ್ಲ ನಾನು ಕೊಳಲಾಗುತ್ತೇನೆ ತಿಳ್ಕೊಂಡು.
ಏನು ತಂದ್ರಿಪ್ಪ? ಹೌದು ಹೌದು.
ಪುಣ್ಯಾತ್ಮರೇ ಕೊಳಲಿಗೆ ಗೊತ್ತಿಲ್ಲ ನಾನು ಸಂಗೀತ ಆಗುತ್ತೇನೆ ತಿಳ್ಕೊಂಡು.
ಹೌದು ಹೌದು.
ಸಂಗೀತಕ್ಕೆ ಗೊತ್ತಿಲ್ಲ ನಾನು ಪುಣ್ಯಾತ್ಮರೇ ಬಹಳ ಸುಂದರವಾಗಿ ಬರೀತಾ ಇದ್ದಾರೆ, ನಾನು ನಾದವಾಗ್ತೀನಿ ಅಂತಕ್ಕಂಥ ಮಾತ ಆ ನಾದಕ್ಕೆ ಗೊತ್ತಿಲ್ಲ ಅಂತಕ್ಕಂಥದ್ದು.
ಹೌದ್ರಿಪ್ಪ.
ಅದೇ ನಾದಕ್ಕ ಪುಣ್ಯಾತ್ಮರೇ ಒಂದು ಸಂಗೀತ ಅಂತಕ್ಕಂಥ ಒಂದು ಆನಂದ ಆಗ್ತದೆ ಅಂತಕ್ಕಂಥ ಗೊತ್ತಿಲ್ಲ.
ಹಾ ಹಾ.
ಮುಂದೆ ಪುಣ್ಯಾತ್ಮರೇ ಅದುವೇ ಆನಂದವೇ ಪರಮಾನಂದ ಆಗ್ತದ, ಆನಂದ ಆಗ್ತದ ಅಂತಕ್ಕಂಥ ಮಾತನ್ನು ಬರೀತಾರ. ಅಂತ ಆನಂದವೇ ನಮ್ಮೆಲ್ಲರನ್ನು ಬೆಳಗತಕ್ಕಂಥದ್ದು ಪುಣ್ಯಾತ್ಮರೇ. ಅಂತ ಆನಂದದ ಜೀವನವನ್ನ ಸಾಗಿಸಬೇಕು ಅಂತಕ್ಕಂಥ ಮಹದಾಸೆ ಹಂಬಲವನ್ನು ಇಟ್ಕೊಂಡು ಹಿಂದೆ ನಡ್ಕೊಂಡು ಇಲ್ಲಿ ತನ್ನ ಪುಣ್ಯಾತ್ಮರೇ ಪ್ರಪಂಚವನ್ನ ಆಗ್ತಾ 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 ಬಂದದು. ಅಂತ ಪ್ರಪಂಚದ ವಧುವರರಿಗೆ ಆಶೀರ್ವಾದವನ್ನ ನೀಡಿ ಹರಿಸಿ ಅವರ ದಾಂಪತ್ಯ ಜೀವನ ನೂರು ನೂರು ವಸಂತಗಳವರೆಗೆ ಸಂತೋಷದಿಂದ ಹಾಲು ಜೇನಾಗಲಿ ತಿಳ್ಕೊಂಡು ಹರಿಸಲಿಕ್ಕೆ ಬಂದಿರತಕ್ಕಂಥ ಸಮಸ್ತ ಕೂಡಿರ್ತಕ್ಕಂಥ ಗುರು ಹಿರಿಯರೇ, ಗದ್ದಿಗೆ ಪೂಜಾರಿಗಳೇ, ನಿಮಗೆಲ್ಲರಿಗೂ ಕೂಡ ಅನಂತನಂತ ಭಕ್ತಿ ನಮಸ್ಕಾರಗಳನ್ನು ತಿಳಿಸ್ತಾ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಒಳ್ಳೆ ಕಲಾವಿದರಾಗಿರ್ತಕ್ಕಂಥವ್ರು ಸಾವಿರಾರು ಮೇಳಿಗೆ ತಮ್ಮ ಅನುಭವದ ಅಮೃತದ ಸುದೆಯನ್ನ ಸಾಹಿತ್ಯದ ನುಡಿತೋರಣಗಳನ್ನ ಮಾಡಿಕೊಟ್ಟು ಕಲಾವಿದರ ಬಾಳಿಗೆ ಒಂದು ಅವರ ಬದುಕಿನ ಬಾಗಿಲಿಗೆ ತೋರಣವನ್ನ ಮಾಡಿಕೊಟ್ಟಿರ್ತಕ್ಕಂಥ ಒಳ್ಳೆ ಕಲಾವಿದರಾಗಿರ್ತಕ್ಕಂಥ ಅರಟಾಳ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಕಲ್ಮೇಶ್ ಮಾಸ್ತರ್ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಶರಣಾರ್ಥಿಯನ್ನು ಸಲ್ಲಿಸಿ ಅವರೆಲ್ಲ ಸಂಘದವರು ಕೂಡ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಪುಣ್ಯಾತ್ಮರ ನಮಸ್ಕಾರಗಳನ್ನ ಹೇಳಿ, ಇದಂತೂ ಮೊದಲೇ ಮದುವೆ ಮನೆ ತಿಳ್ಕೊಂಡು ಆಗಲೇ ಹೇಳ್ಯಾರ.
ಹೌದ್ರಿಪ್ಪ. ತಿಳಿಸುತ್ತ ಸಲ್ಲಿಸುತ್ತ ಹೇಳುತ್ತ ಹೇಳ್ಯಾರಿಪ್ಪ.
ದಯವಿಟ್ಟು ಮದುವೆ ಮನೆ ಇದ್ರು ಕೂಡ ಕೈಗಳ ಕೆಲಸ ಮಾಡ್ಲಿ, ಕಣ್ಣು ನೋಡ್ಲಿ.
ಹೌದು ಹೌದು
ಏನೋ ಅಕಸ್ಮಾತ್ ಏನೋ ತಗೊಳ್ಳೋದು ಕೊಡೋದು ತಗೊಳ್ತ ನಿಮ್ ಸೊನ್ನೆ ಮ್ಯಾಲ ನಡೀಲಿ. ಯಾಕಂದ್ರೆ ಈಗ ಸದ್ಯಕ್ಕೆ ಕನಕನ ಜಯಂತಿ ಆರಂಭ ಆಗ್ಯದ. ಆ ಕನಕ ಹೇಳ್ತಾ ಇದ್ದಾನೆ, ಸೊನ್ನೆಯನ್ನು ಅರಿತ ನಡೆಯದಿರುವ ಸತಿ ಎಳೆಯತಕ್ಕೆ, ಮನ್ನನೆ ಕುಡಿದಿರುವ ಮಾತ್ ಧ್ವರಿಯನ್ನೆತ್ತಕ್ಕೆ, ಮಾತು ಕೇಳಿ ಮಲತ ನಡೆಯುವ ಮಕ್ಕಳ ಎತ್ತಕ್ಕೆ ಅಂತ ಹೇಳ್ಯಾರ. ಅದಕ್ಕೆ ಬರೇ ಪುಣ್ಯಾತ್ಮರಿ ನಿಮ್ಮ ಕೈಗಳು ಕೆಲಸ ಮಾಡ್ಲಿ, ಕಣ್ಣು ನೋಡ್ಲಿ, ಸೊನ್ನೆ ಮೇಲೆ ಕೆಲಸ ಆಗಾಕತ್ತಂದ್ರ ಆ ಕಡೆ ಈ ಬಾಯಿ ಮುಚ್ಚ್ರಿ, ಈ ಬಾಯಿಯನ್ನು ನಮ್ ಕಡೆ ಒಂದಿಟ್ಟು ತೆರೆದಿಟ್ರಿ ಅಂದ್ರ ನಮಗ ತಿಳಿದಷ್ಟು ನಾಲ್ಕು ನುಡಿಯನ್ನು ನಿಮಗ್ ಹಂಚಿಕೊಂಡು ನಾವು ನೀವು ಕೂಡಿ ಪುಣ್ಯಾತ್ಮರಿ ಪ್ರಪಂಚದಲ್ಲಿ ಯಾವ ರೀತಿ ಇದ್ದಾಗ ಪ್ರಪಂಚ ಧನ್ಯ ಆಗ್ತದ, ಪ್ರಪಂಚ ಸಾರ್ಥಕತೆಯನ್ನ ಪಡಿತದ.
ಹೌದು
ಬಹಳ ಮಂದಿ ಹೇಳ್ತಾರ ಪ್ರಪಂಚ ತಳ ಇಲ್ಲದ ಗಡಿಗೆ ತಿಳ್ಕೊಂಡು, ಬಡವಿಲ್ಲದ ಗಡಿಗೆ ತಿಳ್ಕೊಂಡು ಬಹಳ ಮಂದಿ ಹೇಳ್ಯಾರ.
ಹೌದು
ಇದು ನೀರಿನ ಮೇಲಿನ ಗುರುಳಿ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ. ಹೌದು ಹೌದು
ಯಾವಾಗ ನೀರಿನ ಮೇಲಿನ ಗುರುಳಿ ಆಗ್ತದ ಅಂತ ಕೇಳಿದ್ರೆ, ಯಾವಾಗ ಮನುಷ್ಯ ಈ ಪ್ರಪಂಚ ಇದ್ದುಕೊಂಡು ಪ್ರಪಂಚದ ಸಾರವನ್ನು ತಿಳಿದಿಲ್ಲ, ಅವಾಗ ಅವನಿಗೆ ಅದರದ ನೀರಿಲ್ಲದ ಗುರುಳಿ ಅಂತಕ್ಕಂಥ, ನೀರಿನ ಮೇಲೆ ಗುರುಳಿ ಅಂತಕ್ಕಂಥದ್ದು. ಮನುಷ್ಯ ಮೊದಲು ಪ್ರಪಂಚ ಬಹಳ ಶ್ರೇಷ್ಠ ಅದ.
ಹೌದು
ಅದಕ್ಕ ನಿಜಗೊಂಡ್ರ ಒಂದು ಮಾತನಾಡ ಗ್ರಸ್ತೋ ಧನ್ಯಸ್ತೋ ಅಂತ ಹೇಳಿರು.
ಹೌದು
ಈ ಗ್ರಸ್ತ ಆಶ್ರಮದಲ್ಲಿ ಇದ್ದವನೇ ಶ್ರೇಷ್ಠ ಅಂತಕ್ಕಂಥ ಮಾತು ಹೇಳ್ಕೊಂಡು ಬಂದಾರ.
ಅಂದ್ರಿಪ್ಪ. ಹೌದು ಹೌದು
ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ಈ ಒಂದು ಗಳಿಗೆಯಲ್ಲಿ ಇನ್ನೇನು ಪುಣ್ಯಾತ್ಮರ ಬೆಳಗಿನ 11, 12:30 ಗಂಟೆಗೆ ಶುಭಮಂಗಲವಾಗಿ ಈಗಾಗಲೇ ಕಾರ್ಯಗಳ ಆರಂಭ ಆಗ್ಯಾವ.
ಚಲೋ ಆಗ್ಯಾವ್ರಿ.
ಎಲ್ಲಿದೋ ಒಂದು ಕನ್ಯೆ, ಎಲ್ಲಿದೋ ಒಂದು ಹುಡುಗ, ಇವೆಲ್ಲರೂ ಕೂಡ ಗುರು ಹಿರಿಯರ ಸಮ್ಮುಖದಲ್ಲಿ ಹೇಳ್ತಾನೆ ಮುಂಜಾನೆ ಪುಣ್ಯಾತ್ಮರ ಮಂತ್ರ ಓದೋ ಕಾಲಕ್ಕ ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪುರುಷಾರ್ಥ ಒಳಗೊಂಡು ಈ ಧರ್ಮ ಮಂತ್ರಕ್ಕೆ ಯಾವ ರೀತಿ ನಾಲ್ಕು ಕಾಲಗಳದಾವ ಹಂಗ ಧರ್ಮ ಪುಣ್ಯಾತ್ಮನ ನಾಲ್ಕು ಕಾಲಗಳ ಮೇಲೆ ಕರ್ತಾಯುಗದಲ್ಲಿ ನಿಂತಿತ್ತು.
ಏನು ತಂದ್ರಿಪ್ಪ? ಹೌದು
ತೀರ್ಥಾಯದೊಳಗೆ ಮೂರು ಕಾಲಿನ ಮೇಲೆ ನಿಂತು, ದ್ವಾಪರಕ್ಕೆ ಎರಡು ಕಾಲಿಗೆ ಬಂತು.
ಹೌದು ಹೌದು ಹೌದು
ಪುಣ್ಯಾತ್ಮರಿಗೆ ಕಲಿಯುಗಕ್ಕೆ ಒಂದೇ ಕಾಲ ಮೇಲೆ ಧರ್ಮ ನಿಂತದ. ಅದಕ್ಕೆ ನಾವೆಲ್ಲರೂ ಧರ್ಮದ ಕಡೆ ಗಮನ ಕೊಟ್ಟು ಧರ್ಮದಿಂದ ಜಾಗೃತ ಆಗ್ತಕ್ಕಂಥ ಕೆಲಸ ಮಾಡಿದ್ರೆ ಈ ಮಾನವನ ಬದುಕು ಸತ್ಯಂ ಶಿವಂ ಸುಂದರ ಆಗ್ತದ, ಹಾಲು ಜೇನಾಗ್ತದ ಅಂತಕ್ಕಂಥ ಮಾತನ್ನು ಹೇಳಿ ಪರಮಾತ್ಮನನ್ನ ಸ್ಮರಣೆ ಮಾಡ್ಲಿಕ್ಕೆ ಭಗವಂತ ಮಾನವನಿಗೆ ಏನು ಬೇಕಾಗಿತ್ತೆ ಅಂತ ಕೇಳಿದ್ರ ಜ್ಞಾನಿ ಬರಿತಾನ, ನೀ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು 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 ಏನು ಬೇಕಾಗಿದ್ರಿಪ್ಪ? ಹೇಳ್ತಾರಿಪ್ಪ.
ಭಗವಂತ ನಿನ್ನ ನಾಮ ಒಂದೇ ನನಗ ಸಾಕು ಅಂತಕ್ಕಂಥ ಮಾತು ಹೇಳ್ತಾರ.
ಹೌದು ಹೌದು
ಅದುವೇ ನನಗ ಉಡುಗೊರೆ ಆಗ್ತದ, ಅದುವೇ ನನಗ ಆಭರಣ ಆಗ್ತದ ಅಂತ ಆಭರಣವನ್ನು ಧರಿಸಿಕೊಂಡು ಈ ಭೂಮಿ ತಲೆ ಮೇಲೆ ಪುಣ್ಯಾತ್ಮ ಅನಂತ ಮಂದಿ ಸಿದ್ಧರು, ಶರಣರು, ಸಂತರು ಆ ನಾಮದಿಂದ ಭಗವಂತನ ಕಟ್ಟಿಬಿಟ್ಟಾರ, ನಿಲ್ಲಿಸಿಬಿಟ್ಟಾರ, ಕುಣಿಸಿಬಿಟ್ಟಾರ.
ಹೌದು ಹೌದು.
ಅಂತ ನಾಮವನ್ನು ನುಡಿದು ನಾವೆಲ್ಲರೂ ಧನ್ಯರಾಗಲಿಕ್ಕೆ ಮಾನವ ಜನ್ಮವನ್ನು ಪರಮಾತ್ಮ ನಮಗೆ ಕರುಣಿಸಿಕೊಟ್ಟಾನ. ಅಂತ ಈ ನಾಲಿಗೆದಿಂದ ಇನ್ನೊಬ್ಬರದು ಮಂದಿ ಉಸಾಬರಿಯನ್ನ ಮಾಡಿ ಹೆಂಗ ಪುಣ್ಯಾತ್ಮನ ನಾರದ ಮಹರ್ಷಿಗೆ ರಾಮ ಅಲ್ಲಕ್ಕ ಬಂದಿಲ್ಲ.
ಕೊಟ್ಟಾರ.
ಅಂತ ನಾಲಿಗೆಯನ್ನು ಶುದ್ಧ ಆಗಬೇಕಾಗಿತ್ತಂದ್ರ ನಾವೊಂದಿಷ್ಟು ಈ ಬಾಯಿನ ನಾಲಿಗೆದಿಂದ ಭಗವಂತನ ನಾಮ ನುಡಿಬೇಕಾಗಿತ್ತಿ.
ಹೌದು.
ಅಂತ ನಾಮವನ್ನು ನುಡಿಯೋ ಸಲುವಾಗಿ, ಕೇಳುವ ಸಲುವಾಗಿ ಎರಡು ಮೇಳಗಳನ್ನ ಕರೆಸಿರಿ, ಮದುವೆ ಅಂತಕ್ಕಂಥ ನೆಪ ಮಾತ್ರ ಇಟ್ಕೊಂಡು ಅಂತ ಪರಮಾತ್ಮನ ನಾಮ ನಮ್ಮೆಲ್ಲರಿಗೆ ಆಭರಣ ಹೆಂಗಾಗ್ತದ ಕೇಳಿ.
ಹೌದು ಹೌದ್ರಿಪ್ಪ. ಹೌದು.
ಪರಮ ಸದ್ಭಕ್ತರಾಗಿರ್ತಕ್ಕಂಥ ಬೆಂಚಿಮಡಿ ಗ್ರಾಮದ ಹಿರಿಯರು, ಬಹುತೇಕ ಅವ್ರು ಹೇಳ್ರಿ ಬೆಂಚಿಮಡಿ ಕೋಗಿಲೆ ತಿಳ್ಕೊಂಡು ಆ ಪುಣ್ಯಾತ್ಮರು 50 ರೂಪಾಯಿ ಕೊಟ್ಟಾರ. ಅಂತ ಕೋಗಿಲದಂತ ಬದುಕು ಅವರದಾಗಲಿ ಅಂತಕ್ಕಂಥ ಮಾತನ್ನೇ ಸಂದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರ ಕೋಗಿಲೆ ಹಾಡ್ತೈತಂತ ಮನುಷ್ಯ ಬಂದು ಕೇಳಿದಂತ, ನಿನ್ನ ಹಾಡ ಯಾರು ಕೇಳಕತ್ತಾರು, ಇಲ್ಲಿ ಯಾರು ನಿನಗೆ ಬಹುಮಾನ ಕೊಡಕತ್ತಾರು, ಯಾರು ನಿನಗೆ ಪಾರಿತೋಷಕ ಮಾಡಕತ್ತಾರ ತಿಳ್ಕೊಂಡು ಆ ಕೋಗಿಲೆಗೆ ಪುಣ್ಯಾತ್ಮ ಮನುಷ್ಯ ಬಂದು ಕೇಳಿದ.
ಏನಂತಂದ್ರಿ?
ಕೋಗಿಲೆ ಹೇಳ್ತತ, ರೊಕ್ಕ ಕೊಡು ಸಲುವಾಗಿ ಹಾಡೋರು ಮನುಷ್ಯರು, ಭಗವಂತನಿಗಾಗಿ ಹಾಡೋರು ನಾವು ಕೋಗಿಲೆ ಅಂತಕ್ಕಂಥ ಮಾತು ಹೇಳಿರ್ತ. ಅಂತ ಕೋಗಿಲೆನ ಹೆಸರುಕೊಂಡು ಹಿರಿಯರು 50 ರೂಪಾಯಿ ಕೊಟ್ಟರ ಮಹಾನುಭಾವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಭೋಗಭಾಗ್ಯವನ್ನು ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಆ ಬೀರಸಿದ್ದೇಶ್ವರಲ್ಲಿ ಮತ್ತು ಅಮೋಘ ಸಿದ್ದೇಶ್ವರಲ್ಲಿ ಬೇಡಿಕೊಂಡ ನಮ್ಮನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಶ್ರೀಮಠದ ಸದ್ಭಕ್ತರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸಿದ್ದಪ್ಪ ಕಾಕ ಗೋಧಿ ಈ ಮಾನುಭಾವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಮದುವೆ ಸಮಾರಂಭವನ್ನು ಮಾಡಿರ್ತಕ್ಕಂಥದ್ದು ನಿಮಗೂ ಗೊತ್ತಿರ್ತಕ್ಕಂಥ ಪ್ರಸಂಗ. ನಾನು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿನಿ.